ನಮ್ಮ ಗುರಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಆರ್ಟಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸ್ ಕನ್ನಡ ವಾಹಿನಿ ಯಾರು ರೈತರು ಅರ್ಜಿ ಹಾಕ್ಯಾರ ಅಬ್ರು ಇತ್ಯರ್ಥಿ ಮಾಡ್ಲಿಕ್ಕೆ ನಮಗೊಂದು ಇಂಥ ಜಾಗ ಇಟ್ಟಿಲ್ಲ ಇಟ್ಟದಿಲ್ಲ ನಮ್ದೊಂದು ದೊಡ್ಡ ರೈತಿ ಎಲ್ಲ ಸರ್ಕಾರಿ ಕಾರ್ಯಕ್ರಮ ಮಾಡ್ತೀವಿ ಚುನಾವಣೆ ತಯಾರಿನ ಆ ತಯಾರಿನ ಮತ್ತೆ ಅದ್ರಾಗೇನೆ ತಯಾರಿ ಇನ್ನೇನು ಎರಡು ಮೂರು ತಿಂಗಳಾಗ ಎರಡು ತಿಂಗಳ

ಈಗ ಅದ್ರ ಬಗ್ಗೆ ಹೇಳಾರು ಮುಖ್ಯಮಂತ್ರಿ ಹೇಳಿದಾರೆ ಡಿ ಸಿ ಎಫ್ ಅವ್ರು ಹೇಳಿದ್ದಾರೆ ಎಲ್ಲ ಹಿರಿಯ ರಾಜಕಾರಣಿಗಳು ಹೇಳಿದ್ದಾರೆ ಅದು ಮುಗಿತ ಏನು ಕ್ರಾಂತಿ ಸರ್ ಕ್ರಾಂತಿ ಆಗೋದು ಪ್ರಶ್ನೆ ಎಲ್ಲ ಮುಗಿದಂತೆ ಇಬ್ಬರು ಹಿರಿಯರು ಸ್ಟೇಟ್ಮೆಂಟ್ ಕೊಟ್ಟಾರ ಯಾವ್ದ್ರೆ ಈಗಾಗಲೇ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲಾಕ್ ಮಾಡಾರಲ್ಲ ಮತ್ತೆ ಯಾರು ಸೋಲಕ್ಕೆ ಮಾಡ್ತಾರೆ ಅವರು ಮಾಡಾರ ತಮ್ಮ ಶಕ್ತಿ ಒಗ್ಗಟ್ಟು ಪ್ರದರ್ಶನ ಎಲ್ಲರೂ ಮಾಡಾರ ಇವರು ಮಾಡಾರ ಇವರು ನಿನ್ನ ಎಲ್ಲಿ ಮಾಡ್ಯಾರ ಗೊತ್ತಿದ್ರ ಇಲ್ಲೇ ಇವ್ರು ಎಲ್ಲಿ ಮಾಡಾರ ಮೀಟಿಂಗ್ ನಿನ್ನೆ ಗುಂಪು ಇವರು ಮೀಟಿಂಗ್ ಮಾಡ್ಯಾರ ನೀವು ತೆಗಿಬೇಕಲ್ಲ ಮ್ಯಂಗ ತೆಗ್ರಿ ಹಂಗ ತೆಗಿಬೇಕಿತ್ರ ಯಾರ

ಎಲ್ಲರೂ ರಾಜಕೀಯಲ್ಲಿ ಹೇಳೋಕ್ಕಾಗಲ್ಲ ಎಲ್ಲ ಒಂದು ಸಮುದಾಯ ಒಂದು ಕಡೆ ಇನ್ನೂ ಇರುವಂಥ ಇತಿಹಾಸ ಇಲ್ಲ ಒಂದು ಧರ್ಮ ಕೂಡ ಇರೋಕ್ಕಾಗಲ್ಲ ಎಲ್ಲ ಬೇರೆ ಬೇರೆ ಇರ್ತಾರೆ ಇನ್ನು ಹೆಚ್ಚು ಒಂದೊಂದು ಚುನಾವಣೆಯಲ್ಲಿ ಒಂದು ಕಡೆ ಇರ್ತಾರೆ ಚುನಾವಣೆ ಅಷ್ಟೇ ಬೆಳಗಾವಿ ಜಿಲ್ಲೆಗೆ ಸೀಮಿತ ಸೀಮಿತ ಡಿ ಸಿ ಸಿ ಬ್ಯಾಂಕ್ ಒಂದು ಒಂದು ರೀತಿ ಆಗುತ್ತೆ ಬೇರೆ ಲೆಕ್ಸೋಟಿ ಒಂದು ರೀತಿ ಬೇರೆ ಚುನಾವಣೆ ಒಂದಕ್ಕೊಂದು ಲಿಂಕ್ ಮಾಡಲಿಕ್ಕೆ ಆಗುತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ ನಾವು ಸ್ಟ್ರಾಂಗ್ ಸೇಮ್ ಇದನ್ನ ಸರ್ ಲಕ್ಷ್ಮಣ ಸೌದಿಯವರು ಕೂಡ ತಮ್ಮ ಮಾಡಿ ಸಭೆ ಹೋಗಿದ್ರು ಸರ್ ತಮ್ಮ ಶಾಸಕರವರು